18ನೇ ಆವೃತ್ತಿಯ 14ನೇ IPL ಪಂದ್ಯದಲ್ಲಿ RCB ಮತ್ತು ಗುಜರಾತ್ ಟೀಮ್ ಮುಖಾಮುಖಿ ಆಗ್ತಾ ಇರುವಂಥದ್ದು. ಇವತ್ತು RCB ಫ್ಯಾನ್ಸ್ಗೆ ಹಬ್ಬ, because ತವರಿನಲ್ಲಿ ಮ್ಯಾಚ್ ನಡೀತಾ ಇದೆ. RCB match Chinnaswamy ಸ್ಟೇಡಿಯಂನಲ್ಲಿ. ತವರಿನಾಚೆ ನಡೆದಂತ ಎರಡೂ ಪಂದ್ಯದಲ್ಲೂ ಕೂಡ ಭರ್ಜರಿ ಗೆಲುವನ್ನ ಸಾಧಿಸಿರುವಂಥದ್ದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನವರು. ಬೆಂಗಳೂರಲ್ಲೂ ಅಬ್ಬರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಗುಜರಾತ್ ಟೈಟಾನ್ಸ್ ವಿರುದ್ಧ ಸೆಣಸಾಡ್ಲಿಕ್ಕೆ ಸಿದ್ಧವಾಗಿರುವಂಥದ್ದು RCB team. Hat trick ಗೆಲುವಿನ ನಿರೀಕ್ಷೆಯಲ್ಲಿದೆ RCB team. ಒಂಥರ ಕಂಪ್ಲೀಟ್ಲಿ ಬ್ಯಾಲೆನ್ಸ್ಡ್ ಆಗಿ ಕಾಣಿಸ್ತಾ ಇರುವಂಥದ್ದು RCB. ಇವತ್ತು ಗೆಲ್ಲುವಂತ ಫೇವ್ರೆಟ್ ತಂಡ ಅಂತ ಕೂಡ ಅನ್ಸ್ಕೊಂಡಿದೆ. ಅದರಲ್ಲೂ ತವರಿನಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಹಿನ್ನೆಲೆಯಲ್ಲಿ ಸಾಕಷ್ಟು ನಿರೀಕ್ಷೆಗಳಂತೂ ಇದಾವೆ. ಬೆಂಗಳೂರಿನಲ್ಲಿ ಪಂದ್ಯ ಹಿನ್ನೆಲೆಯಲ್ಲಿ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ನೋ ಪಾರ್ಕಿಂಗ್ ಇರುತ್ತೆ. ಮ್ಯಾಚ್ ನೋಡ್ಲಿಕ್ಕೆ ಬರುವಂತವರಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗೆ RCB ಅಭಿಮಾನಿಗಳು ತಮ್ಮ ತಂಡಕ್ಕೆ ಶುಭಾಶಯವನ್ನ ಕೋರಿದ್ದಾರೆ. ಯಾರ್ಯಾರು ಯಾವ ರೀತಿಯಾಗಿ ವಿಶ್ ಮಾಡಿದ್ರು ನೋಡೋಣ.
ಇವತ್ತು ಬೆಂಗಳೂರಿನಲ್ಲಿ RCB versus ಗುಜರಾತ್ನ ಒಂದು ಮ್ಯಾಚ್ ನಡೆಯಲಿದೆ. ಸೊ ಮೊದಲನೇ ಬಾರಿಗೆ ಈ ಒಂದು ಆವೃತ್ತಿಯಲ್ಲಿ ಬೆಂಗಳೂರಿನಲ್ಲಿ ಮ್ಯಾಚ್ ನಡೀತಿರುವಂತದ್ದು. ಸೊ ಇವತ್ತು RCB ಫ್ಯಾನ್ಸ್ಗಳಿಗಂತೂ ಒಂದು ರಸದೌತಣ ಅಂತಾನೆ ಹೇಳ್ಬೋದು. ಅನೇಕ RCB ಅಭಿಮಾನಿಗಳು ಒಂದು ಎಕ್ಸೈಟ್ ಆಗಿದ್ದಾರೆ ಈ ಒಂದು ಮ್ಯಾಚ್ ಅನ್ನ ನೋಡೋದಕ್ಕೆ. ಹಾಗಿದ್ರೆ ಅವರೆಲ್ಲ ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಅವರ ಜೋಶ್ ಹೇಗಿದೆ ಅಂತ ಅವ್ರನ್ನೇ ಕೇಳೋಣ. ಇಲ್ಲಿ ಅನೇಕ ಜನರಿದ್ದಾರೆ, ಇಲ್ಲಿ ಗ್ರೌಂಡ್ ಅಲ್ಲಿ ಆಟ ಆಡೋದಕ್ಕಂತ ಬಂದಿರ್ತಾರೆ. ಅವರು ಕೂಡ ಕ್ರಿಕೆಟ್ ಆಟಗಾರರೇ ಕೂಡ ಹೌದು ಅಂತ ಹೇಳ್ಬೋದು. ಸರ್ ಹೇಳಿ, ಇವತ್ತು RCB match ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
Very excited. ಇವತ್ತು RCBಗೆ ಗೆಲ್ಲೇ ಗೆಲ್ಲುತ್ತೆ, ಹೋಪ್ಸ್ ಇಟ್ಕೊಂಡಿದ್ದೀನಿ.
ಓಕೆ, ಯಾರು ಸರ್ ನಿಮ್ ಫೇವ್ರೆಟ್ ಪ್ಲೇಯರ್?
ನಾವು ಕೊಹ್ಲಿ ಇದ್ದಾರೆ.
Kohli. So last ಎರಡು ಮ್ಯಾಚ್ ಅಲ್ಲೂ ಕೂಡ ಕೊಹ್ಲಿ ಅವರು ಒಂದು ಒಳ್ಳೆ ಪ್ರದರ್ಶನ ಕೊಟ್ಟಿದ್ರು. ಈ ಒಂದು ಹೋಮ್ ಟೌನ್ ಅಲ್ಲಿ, ಹೋಮ್ ಪಿಚ್ ಅಲ್ಲಿ ನಡೀತಿರೋದು ಎಷ್ಟು ಇನ್ನೂ ಅವ್ರ ಮೇಲೆ ನಿರೀಕ್ಷೆ ಇದೆ?
ಈ ಸಲ ಆಡ್ಬೋದು, ಹೋಪ್ಸ್ ಇಟ್ಕೊಂಡಿದ್ದೀವಿ.
Okay Sir ಹೇಳಿ, ನೀವು ಎಷ್ಟು ನಿಮ್ ಫೇವ್ರೆಟ್ ಪ್ಲೇಯರ್ ಯಾರು ಫಸ್ಟ್?
Thank you.
ಫಿಲ್ ಸಾಲ್ಟು, ಯಾಕಂದರೆ ಈ ಸೀಸನಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ ಅವ್ರು ನಮ್ಗೆ ತುಂಬ ಇಷ್ಟ.
ಓಕೆ, ಸೊ ಇನ್ನ ನಾವ್ ಇನ್ನೊಂದು ನೋಡ್ಬೋದು, ಸಿರಾಜ್ ಅವ್ರು ಮೊದಲು RCBಲೇ ಇದ್ರು, ಈಗ ಫಸ್ಟ್ ಟೈಮ್ ಅವ್ರು RCB ಬಿಟ್ಟು ಹೋಗಿ ಅಪೋಸಿಟ್ ಆಗಿ ಆಡ್ತಿದ್ದಾರೆ.
ಓಕೆ, ಬಟ್ ಅದು ಇದ್ದಿದ್ರೆ RCBಲಿ ಇದ್ರೆ ಚೆನ್ನಾಗಿರೋದು, ಒಳ್ಳೆ ಬೌಲರ್ ಸಿಕ್ಕಿರೋರು
ಯಾಕಂದ್ರೆ ಅವ್ರಿಗೆ RCB ಬ್ಯಾಟ್ಮನ್ಸ್ ಗಳ ಬಗ್ಗೆ ಕೂಡ ಗೊತ್ತು ಅವ್ರಿಗೆ, ಹಾಗಾಗಿ ಅದು.
ಇತ್ತು. ಹೌದು, ಇದೆ ಇದ್ದಿದ್ರೆ ಚೆನ್ನಾಗಿರೋದು. ನಾವು ಒಳ್ಳೆ ಬೌಲರ್ ಅಂತ ಮಿಸ್ ಮಾಡ್ಕೊಂಡ್ವಿ.
ಓಕೆ ಸರ್ ಹೇಳಿ, ಎಷ್ಟು ಎಕ್ಸೈಟ್ ಆಗಿದ್ದೀರಾ ಇವತ್ತು ನೀವು?
ಮೇಡಮ್, ತುಂಬ ಎಕ್ಸೈಟ್ ಆಗಿದ್ವಿ. ಸ್ಟಾರ್ಟಿಂಗ್ ಎರಡು ಮ್ಯಾಚು RCB win ಆಗಿದೆ. ನೋಡೋಣ, ಯಾಕೆಂದರೆ ಲಾಸ್ಟ್ ಯಾವ ಟೈಮು ಕೂಡ ಯಾವ ಆವೃತ್ತಿಯಲ್ಲೂ ಕೂಡ ಕಪ್ಪು ಹೊಡೆಯೋಕ್ಕಾಗಿಲ್ಲ RCB ಕೈಲಿ. ಈ ಸರಿ ಒಳ್ಳೆ ಹೋಪ್ ಇದೆ, ಒಳ್ಳೆ ಸ್ಟಾರ್ಟ್ ಮಾಡಿದ್ದಾರೆ, ಎರಡು ಮ್ಯಾಚ್ ವಿನ್ ಆಗಿದೆ. ನೋಡೋಣ, ಇದೇ ಥರ ಕಂಟಿನ್ಯೂ ಆದರೆ ಪಕ್ಕ ಕಪ್ಪು ಗೆಲ್ಬೋದು ಈ ಸರಿ.
ಸರ್ ಹೇಳಿ, ಫೇವ್ರೆಟ್ ಪ್ಲೇಯರ್ ಯಾರು?
Virat Kohli madam, Virat king Kohli madam.
Okay, Kohli, king Kohli ಅವರು.
ಮತ್ತು ಇವತ್ತು ಪಡಿಕ್ಕಲ್ ಕ್ಯಾಪ್ಟನ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತು ಭುವನೇಶ್ ಕುಮಾರ್ ಇವತ್ತು ತುಂಬ ಬೌಲಿಂಗ್ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮ ಒಪ್ಪಿದೆ. ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ 190 200ವರೆಗೂ ಇದು ಮಾಡ್ತಾರೆ. ಇವರು ಗುಜರಾತ್ ಅಷ್ಟೇನು ಪ್ಲೇಯರ್ ಇಲ್ಲ, ಶುಭ್ಮನ್ ಗಿಲ್ ಬಿಟ್ಟರೆ ಯಾರು ಚೆನ್ನಾಗಿ ಆಡಿರಲ್ಲ.
Thank you. ಇದಿಷ್ಟು ಕ್ರಿಕೆಟ್ ಅಭಿಮಾನಿಗಳು, ಅಂದ್ರೆ RCB ಅಭಿಮಾನಿಗಳು ಹೇಳುವಂತಹ ಮಾತುಗಳು. ಈಗ ಕಳೆದ ಎರಡು ಮ್ಯಾಚ್ ನಲ್ಲಿ ಇದ್ದಂತಹ ಒಂದು ಒಳ್ಳೆ ಫಾರ್ಮ್ ನಲ್ಲಿ ಇದ್ದಾರೆ RCB. ಇವತ್ತಿಗೂ ಕೂಡ ನಾವು ಅದೇ ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ಫೇವ್ರೆಟ್ ಪ್ಲೇಯರ್ಗಳು ಕೂಡ ಅದೇ ಮಟ್ಟಿಗೆ ಆಡ್ತಾರೆ ಅನ್ನುವಂತಹ ನಂಬಿಕೆ ಇದೆ ಅನ್ನುವಂತಹ ಮಾತುಗಳನ್ನ ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸುಲು ಜೊತೆ ಹಂಸ ಶ್ಯಾಮಲಾ, News18 Bengaluru.